ಹಾಯ್ ಹಲೋ ನಮಸ್ಕಾರ ಮಾತೆರೆಗ್ಲಾ. ಅಮ್ಮ ಮುಲ್ಪ ಪಜಿರ್ ಕೊಯ್ಯೊಂದುಲ್ಲೆರ್. ಒಂತೆ ಎಲ್ಯ ಪಜಿರ್ ಮುರಣಿ ಪೂರ ಒಂತೆ ದೂರರ್ದ್ ಕನವೊಂದಿತ್ತೆರ್ ಅಂಚ ಅವು ಸುದೆ ತಾಮೆಗ್ ಪೋದು. ಇತ್ತೆ ಮುಲ್ಪ ಒಂಚೂರು ಪಜಿರ್ ಮಲ್ಲ ಆತುಂಡು ಅಂಚ ಮುಲ್ಪ ಕೊಯ್ಯರೆ ಬೈದೆರ್ ನಮ್ಮ ತೋಟೊಡೆ. ಅಂಚ ನೆಟೆ ಒಂಜಿ ಕಾಯಿ ಉಂಟು. ಉಂದು ಒಯ್ತ ಕಾಯಿ ಪಂದ್ ನಿಕುಲು ಕಮೆಂಟ್ ಮನ್ಪುಲೆ. ತೂಲೆ ಮರ ತೂಯೆರಂದು ಲಿಂಬೆದ ಮರ ತರಕ ಉಂಡು. ಆಂಡ ಉಂದು ಒಯ್ತ ಅಂದ್ ಕಮೆಂಟ್ ಮನ್ಪುಲೆ. ಕಮೆಂಟ್ ಮನ್ಪುಲೆ ದಾದ ಪಂದ್. ತೂಲೆ ಸುಮಾರು ಆದಿತ್ತುಂಡು. ಒಂಥರ ಪುಳಿ ಪುಳಿ ಉಂಡು. ದಾದ ಪಂದ್ ಕಮೆಂಟ್ ಮನ್ಪುಲೆ ನಿಕ್ಲೆಗ್ ಗೊತ್ತಿತ್ತುಂಡ. ದೈ ಇಂಚ ಉಂಡಾಯ್ತು. ಓಕೆ, ಅಣ್ಣೆ ನಡ್ತೀನಿ ದೈ. ಓಕೆ, ಪಜಿರ್ ಕೊಯ್ಯರ ಪಾರ ಪಜಿರ್ ಕೊಯ್ಯರತ್ತು ಪಜಿರ್ ಅಮ್ಮಗ್ ಚೂರು ಪತ್ತುಗ ಪಂದ್ ಏಪಲ ಪಪ್ಪ ಬರ್ಪಿನಿ. ಇನಿ ಚೂರು ಬಾಲೆ ಜೈದೋಲು ಅಂಚ ಯಾನೆ ಬತ್ತೆ. ಪೆರು ಪಿಂಗಾರ ಇಂಚ ಕರ್ಂಚಿತೆ ಪೋತುಂಡು. ಉಂದು ನೆಟ್ಟ್ ಕಾಯಿ ಆಪಿನವು ನಿಜವಾದ್ ಕರ್ಂಚಿದ. ಬರ್ಸೊಗು ಮೊನ್ನೆ ಬರ್ಸ ಇತ್ತು ಎಡ್ಡೆ ಬೊಕ್ಕ ಒಂಜಿ ವಾರ ಎಡ್ಡೆ ದೊಂಬು ತೂಲೆ ಆತಿನಿ ವಡೇಗೆ ಒಂಥರ ಕಪ್ಪ ಒಂದು ಬೈದುಂಡು. ಜಾಸ್ತಿ ಬರ್ಸ ಬತ್ತುಂಡಲ ಆಪುಜಿ, ಬರ್ಸ ಬರಂದೆ ಇತ್ತುಂಡಲ ಆಪುಜಿ ಇಂಚ. ಕಪ್ಪಾತಿನಡೆಗೆ ಉಂದು ಒಂಜಿ ಪಿಂಗಾರ ಮೂಡುನಾದ್ರೆ ಅವು ಇಡೀಕ ಬುಡ್ಪುಂಡತೆ ಅಪ ಶೋಕ್ ತೋಜುಂಡು. ಪಿಂಗಾರ ಇಂಚ ಅರಲ್ನಾಗ ಪಿಂಗಾರ ಪನ್ಪೆರ್. ಅವು ನನಲ ಮಲ್ಲ ಆವೊಡು ಉಂದು ದೈ ಎಲ್ಯ ಅಂಚಾದ್ ನನ ಆವೊಡಾತುಂಡು ಬಜ್ಜಿ ಈ ಸತಿ ಫಸ್ಟ್. ಹಾಂ ಹಾಂ ಮುರಣಿ ಡಿಸೆಂಬ ಜೂನುಗು ಮೂಜಿ ವರ್ಷ ಆಂಡ್.
ಇಂಚ ಆಮೇಟ್ ಮಲ್ಲ ಕಂಗುಂಡು ಅವು ಐತ ಬಜ್ಜೆ ಪೂರ ಬೂರ್ದುಂಡು. ಬಜ್ಜೆ ಬೂರ್ದುಂಡು ಪಂಡ ಅವು ಇಂಚಿನ ಪನ್ಪೆರ್ ಪರ್ಂದಂದೆ. ಹೆಚ್ಚಿನಕಲ್ನ ಹೆಚ್ಚಿನ ತೋಟ ಇತ್ತಿನಕಲ್ನ ಪೂರ ಅಂಚನೆ. ಅತಿ ಹೆಚ್ಚು ಮಳೆಯಿಂದಾಗಿ ಅಡಿಕೆ ಬೆಳೆಗಾರರಿಗೆ ನಷ್ಟ. ಇಲ್ಲ. ಓಕೆ, ಅಮ್ಮನ ಪಜಿರಾಂಡ್ ಕಟ್ಟೊಂದಿಲ್ಲ. ಬೊಕ್ಕ ತಿಕ್ವೆ, ಬಾಯ್. ಆರೆಡೆ ಇದು ತೋಟದ ಬರಿಟ್ಟು ಉಂಡು. ಉಂದೆಂದು ಈಂದದ ಪೊಡಿ ಉಂಡತೆ, ಈಂದದ ಪೊಡಿ ಉಂಡತೆ ಅವು ನಮಕ್ ಗೊತ್ತುಂಡು ಮಾತೆರೆಲ್ಲ. ಅಂಚನೆ ಉಂದು ಈಂದದ ಬೇರು, ಈಂದದ ಬೇರು ಉಂದು ಒಯ್ಕಾಪುನಮ್ಮ
ಬೊಲ್ದು ಉಪ್ಪುನೆಕ್ ಕಾರ್ ಬೇನೆಗ್
ಗಂಟು ಬರತೆ.
ಬಾ ಮಿಲ್ಕಿಚ್ಚು ಮಾಡದೆ.
ಮಿಲುಂಡು ಬಯ್ಯನಗ ಬಯ್ಯ ಉಳ್ಳದೆ ತುಲೆ. ಉಂದು ಬೇರು, ಉಂದು ಬೇರು ನಮಕ್ ಗೊತ್ತುಪ್ಪು ಹೆಚ್ಚು ಪೊಂಜನಕ್ಲು ಲೇಡೀಸ್ನಕ್ಲೆಗ್ ಹೆಚ್ಚಾದ್ ಬೊಲ್ದು ಪೋಪುನ ಉಪ್ಪುಂಡು, ಬೊಕ್ಕ ಗಂಟು ಬೇನೆ ಉಪ್ಪುಂಡು. ಐಕ್ ಪೂರ ಉಂದು ಮಸ್ತ್ ಎಡ್ಡೆ. ನೆಂಚಮ್ಮ ಕಷಾಯ ಮನ್ಪುನ ತೋಜಪಾವೆರತಮ್ಮ ತುಲೆ. ಮಸ್ತ್ ಬೊಲೆದ್ ನೆತ್ತ ಪೊಡಿ ಮನ್ಪುವೆರ್. ಈಂದದ ಪೊಡಿ ಅವು ನೆತ್ತ ಉಲಾಯಿದ ಬ ಉಲಾಯಿದ ಬೊಂಡು ಉಲಾಯಿ ನೆತ್ತ ಒಂದು ಮರ ಉಂಡತೆ, ಮರತ ಉಲಾಯಿಡೊಂಜಿ ಟ್ಯೂಬ್ದಲ ಹಾಕೊಂಡು ಆ ಟ್ಯೂಬುದ ಅವು ಮರದ ಪೊಡಿ. ತೂಲೆ ಇಂಚ ಉಂಡು. ಉಂದು ಜಾಸ್ತಿ ಆದ್ ನೀರ್ದ ಬರಿಟೆ ಉಪ್ಪುನು. ಮಸ್ತ್ ಎಡ್ಡೆ ನೆತ್ತ ಬೇರು. ತುಲೆ ನಿಕುಲ್ಲ ತಿಕ್ಕುಂಡ ಮಲ್ಪುಲೆ. ಮರ ಇಂಚ ಉಪ್ಪುನು ಇಂದ ಮರ. ಉಂದೆ ಮುಲ್ಪ ನಾಗದೇವೆರ್ನ ಕಟ್ಟೆ. ಪೋಯಿ ಇತ್ತೆ ಅವೆನ್ ಸೋಕು ಮಂತ್ ದೆಕ್ಕುದು ಬೊಕ್ಕ ಕಷಾಯ ಮಲ್ಪುನು ಇಂಚ. ಈತ್ ಪೇರ್ ತಿಕ್ಕುಂಡು. ಐಟ್ ಒಂಜಿ ಚೊಂಬು ನೀರು ಬೊಕ್ಕ ಜೀರಿಗೆ ಪಾಡ್ದೆರ್. ಒಂತೆ ಜೀರಿಗೆ ಬೊಕ್ಕ ಉಂದೆನ್ ಸಣ್ಣ ಮಂತುದು ಹ್ಞೂ
ಆಂಡ ಉದುದು ಬಯ್ಯ ದೀಪುನ ಚಮಚ ಜೀರಿಗೆ ಪಾಡೊಡು.
ಹ್ಞೂ ಹ್ಞೂ ಒಂಜಿ ಚೊಂಬು ನೀರು ಪಂಡ ಏತ್ ಲೋಟ ನೀರಮ್ಮ?
ಹಾಂ, ಒಂದು ಚೊಂಬು ನೀರು ಮೂಜಿ ಲೋಟ ಆವೊಡು ಕೊದಿದು.
ಹಾಂ ಹಾಂ ಕೊದ್ಯರ ದೀಪುನು, ದಿಕ್ಕೇಳು ಕೊದ್ಯರ ದೀಪುನು. ಬಾಯಿ ದಿಕ್ಕೆಳು ಕೊದಿ ಕೊದಿದು ಅವು ಅರ್ಧ ಲೋಟೆ ಅರ್ಧ ಚೊಂಬ ಆವೊಡು ಪಂಡ ಆಜಿ ಲೋಟೆ ದೀತಿನವು ಮೂಜಿ ಲೋಟೆ ಆವೊಡು. ಕೊದ್ದಿಯೋಡು ಕೊದ್ಯುಂಡು. ಕೊದ್ದಿ ಬೊಕ್ಕ ಪನ್ಪೆ ದಾದಂದ್. ಕೊದಿ ದೀತಾತುಂಡು. ಈತಾಂಡ್ ಕಲರ್ ತೂಲೆ. ಈ ಕಷಾಯ ಲೇಡೀಸ್ನಕ್ಲೆಗ್ ಬಿಳಿ ಸ್ರಾವ ಆಪಿನೆಕ್ ಅಂಚನೆ ಗಂಟು ಬೇನೆಗ್ ಮಸ್ತ್ ಎಡ್ಡೆ ಆಪುಂಡು. ಓಕೆ, ಉಂದು ಇನಿತ ಲಾಗ್ ಆದಿತ್ತುಂಡು. ನನೊರ ತಿಕ್ಕ, ಟಾಟಾ, ಬೈ ಬಾಯ್.